ಶ್ರೋತೃಗಳೇ, ಪ್ರತಿ ವರ್ಷವೂ ಕೂಡ ನಮ್ಮ ಕದ್ರಿಯ ಉದ್ಯಾನವನದಲ್ಲಿ ಫಲಪುಷ್ಪ ಪ್ರದರ್ಶನ ತೋಟಗಾರಿಕಾ ಇಲಾಖೆ ನಡೆಸ್ತಾ ಇರುವಂಥದ್ದು ತಮಗೆಲ್ಲ ಗೊತ್ತಿದ್ದಂತಹ ಸಂಗತಿ. ಈ ವರ್ಷ ಕೂಡ ಇದೇ ಗುರುವಾರದಿಂದ ಅದು ನಡೀಲಿಕ್ಕಿದೆ. ಅದರ ತಯಾರಿ ಮತ್ತು ಯಾವ ರೀತಿಯಲ್ಲೆಲ್ಲ ಈ ವರ್ಷದ ಅದರ ವ್ಯವಸ್ಥೆಗಳು ಇರ್ತವೆ ಅನ್ನೋದನ್ನು ತಿಳಿಸಿಕೊಡ್ಲಿಕ್ಕೆ ನಮ್ಮ ಜೊತೆ ತೋಟಗಾರಿಕಾ ಇಲಾಖೆಯ ಉಪನಿರ್ದೇಶಕರಾದಂಥ ಡಾಕ್ಟರ್ ಮಂಜುನಾಥ್ D ಹಾಗೂ ಹಿರಿಯ ಸಹಾಯಕ ನಿರ್ದೇಶಕರು ರಾಜ್ಯ ವಲಯ ತೋಟಗಾರಿಕಾ ಇಲಾಖೆ ಇವರು ಪ್ರಮೋದ್ CM ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಈಗ ಈ ಫಲಪುಷ್ಪ ಪ್ರದರ್ಶನ ನಡೆಸ್ತಾ ಇರುವುದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಂಗಳೂರಿನ ಕದ್ರಿ ಪಾರ್ಕ್ನ ತೋಟಗಾರಿಕೆ ಇಲಾಖೆಯ ಉದ್ಯಾನವನದಲ್ಲಿ ದಿನಾಂಕ 23 ಜನವರಿ 2025ರಿಂದ 26 ಜನವರಿ 2025ರವರೆಗೆ 4 ದಿನಗಳ ಕಾಲ ಫಲಪುಷ್ಪ ಪ್ರದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ಸನ್ಮಾನ್ಯ ಸಭಾಧ್ಯಕ್ಷರು, ಕರ್ನಾಟಕ ಸರ್ಕಾರ ಶ್ರೀ UT Khader ಸಾಹೇಬ್ರವರ ಅಧ್ಯಕ್ಷತೆಯಲ್ಲಿ ಘನ ಉಪಸ್ಥಿತಿನಲ್ಲಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬರು ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಹೂಗಳ ಮಾದರಿ ವಿನ್ಯಾಸಣೆಯನ್ನು ಮಾನ್ಯ ತೋಟಗಾರಿಕೆ ಸಚಿವರಾದ ಮಲ್ಲಿಕಾರ್ಜುನ್ ಸಾಹೇಬರು ನಡೆಸ್ಕೊಡ್ತಾರೆ. ಅದೇ ರೀತಿ ಈ ಒಂದು ಪೂರ್ಣ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗೌರವಾನ್ವಿತ ಶಾಸಕರಾದಂಥ ವೇದವ್ಯಾಸ್ ಕಾಮತ್ ಸಾಹೇಬರು ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ಅದೇ ರೀತಿ ಎಲ್ಲ ಜಿಲ್ಲೆಯ ಗೌರವಾನ್ವಿತ ಜನಪ್ರತಿನಿಧಿಗಳಾದಂಥ ಲೋಕಸಭಾ ಸದಸ್ಯರು, ಮಾನ್ಯ ಶಾಸಕರು ವಿಧಾನಸಭೆ ಮತ್ತು ಶಾಸಕರು ವಿಧಾನ ಪರಿಷತ್ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಮತ್ತು ಜಿಲ್ಲಾ ನಿಗಮ ಮಂಡಳಿಗಳ ಅಧ್ಯಕ್ಷರು ಮತ್ತು ಜನಪ್ರತಿನಿಧಿಗಳ ಸಮಕ್ಷಮದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ತೋಟಗಾರಿಕೆ ಇಲಾಖೆ ಇವರುಗಳ ಸಹಕಾರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ರಚನೆಯಾಗಿರುವ ಕದ್ರಿ ಉದ್ಯಾನವನ ಅಭಿವೃದ್ಧಿ ಸಮಿತಿ ಈ ಒಂದು ಪೂರ್ಣ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದೆ. ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಒಂದು ಸಮಿತಿಯ ಉಪಾಧ್ಯಕ್ಷರು ಕೂಡ ಆಗಿರ್ತಾರೆ. ಇವರುಗಳೆಲ್ಲರ ಸಲಹೆ ಮತ್ತು ಇದರ ಮೇರೆಗೆ ಪೊಲೀಸ್ ಇಲಾಖೆಯ ಸಹಕಾರದೊಂದಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ.
ಪ್ರಮೋದ್ ಅವರಿಗೆ ಇದರ ತಯಾರಿ ಯಾವ ಥರ ನಡೀತಾ ಇದೆ ಸರ್?
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಾವು ಕದ್ರಿ ಉದ್ಯಾನವನದಲ್ಲಿ ವಿವಿಧ ಹೂವಿನ ಕುಂಡಗಳನ್ನು ಅಂದಾಜು ಒಂದು 20,000ರಿಂದ 25,000ರಷ್ಟು ಹೂವಿನ ಕುಂಡಗಳನ್ನು ಬೆಳೆಸಿ ಪ್ರದರ್ಶನದಲ್ಲಿ ನಾವು ಜೋಡಿಸ್ತೇವೆ. ಇದರ ಜೊತೆಗೆ ಕೆಲವು ತರಕಾರಿಗಳ ಪ್ರಾತ್ಯಕ್ಷತೆಗಾಗಿ ತರಕಾರಿ ಒಂದು ಮಿನಿ ತೋಟಗಳನ್ನು ನಿರ್ಮಾಣ ಮಾಡಿದ್ದೇವೆ. ಇದರ ಜೋಡಣೆಯನ್ನು ಫಲಪುಷ್ಪ ಪ್ರದರ್ಶನದಲ್ಲಿ ಮಾಡಿ ಎಲ್ಲರಿಗೂ ವೀಕ್ಷಣೆಗೆ ಅವಕಾಶ ಮಾಡಿಕೊಡಲಾಗುವುದು. ಮತ್ತೆ ಫಲಪುಷ್ಪ ಪ್ರದರ್ಶನವನ್ನು ಹೆಚ್ಚು ಆಕರ್ಷಣೆಯಾಗಿ ಮಾಡೋ ಉದ್ದೇಶದಿಂದ ಕೆಲವು ಹೂವಿನ ಕಲಾಕೃತಿಗಳನ್ನು ತಯಾರಿಸಿ ಅದರಲ್ಲಿ ಇಡಲು ನಾವು ತೀರ್ಮಾನಿಸಿದ್ದೇವೆ. ವಿವಿಧ ಹೂಗಳಿಂದ ಇರ್ಬೋದು ಅಥವಾ ಸಿರಿಧಾನ್ಯಗಳಿಂದ ಮಾಡಿರುವಂತಹ ಕಲಾಕೃತಿ ಇರ್ಬೋದು, ಇದನ್ನೆಲ್ಲ ಫಲಪುಷ್ಪ ಪ್ರದರ್ಶನದಲ್ಲಿ ಜೋಡಿಸಿ ಹೆಚ್ಚು ಆಕರ್ಷಣೆ ಮಾಡಲು ನಾವು ತೀರ್ಮಾನ ಮಾಡಿದ್ದೇವೆ. ಇದರ ಜೊತೆಗೆ ಹಣ್ಣು ಅಥವಾ ಇರ್ಬೋದು, ತರಕಾರಿ ಇರ್ಬೋದು, ಇದರ ಕೆತ್ತನೆ ಮಾಡೋದು, ಮತ್ತು ವಿವಿಧ ಮಳಿಗೆಗಳು, ಸಸ್ಯ ಸಂತೆ ಇರ್ಬೋದು ಅಥವಾ ವಿವಿಧ ತೋಟಗಾರಿಕಾ ಬೆಳೆಗಳು ಮಾರಾಟಗಾರರು ಇವರನ್ನೆಲ್ಲ ಆಹ್ವಾನಿಸಿ ಈ ಫಲಪುಷ್ಪ ಪ್ರದರ್ಶನವನ್ನು ಹೆಚ್ಚು ಆಕರ್ಷಣೆಗೆ ಮಾಡಲು ಈಗಾಗಲೇ ನಾವು ಯೋಜನೆಯನ್ನು ರೂಪಿಸಿದ್ದೇವೆ.
ಮಂಜುನಾಥ್ ಸರ್, ಈಗ ಯೋಜನೆಯನ್ನು ರೂಪಿಸಿದಂತೆ ನೀವು ಮೊದಲಿಂದ ಬರ್ತಾ ಇರುವಂಥವರಿಗೆ ನೀವು ಆಹ್ವಾನವನ್ನು ಕಳಿಸಿದ್ದೀರಿ ಹೇಳಿದ್ರಿ, ಅವರ ಪ್ರತಿಕ್ರಿಯೆ ಮತ್ತು ಏನೇನು ಅಲ್ಲಿ ವಿಷಯಗಳೆಲ್ಲ ಇರಬಹುದು?
ಈಗ ಆಗಲೇ ನಮ್ಮ ಸಹೋದ್ಯೋಗಿ ಮಿತ್ರರು ಹೇಳ್ತಾ ಇದ್ದಂಗೆ ಪ್ರಮುಖ ಆಕರ್ಷಣೆ ಈ ವರ್ಷದ ಫಲಪುಷ್ಪ ಪ್ರದರ್ಶನದ ಪ್ರಮುಖ ಆಕರ್ಷಣೆ ಐಫೆಲ್ ಟವರ್. ಇದು ಸುಮಾರು 20 ಅಡಿ ಎತ್ತರ, 12 ಅಡಿ ಉದ್ದ ಮತ್ತು ಅಗಲ, 22 ಅಡಿ ಎತ್ತರದ ವಿನ್ಯಾಸದಲ್ಲಿ ಬಯಲು ರಂಗಮಂದಿರದ ಒಂದು ಆವರಣದಲ್ಲಿ ಈ ಒಂದು ವಿವಿಧ ಪುಷ್ಪಗಳಿಂದ ಅಲಂಕೃತಗೊಳಿಸಿ ಇದನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಮತ್ತೆ ಒಂದು 6 ರಿಂದ 7 ವಿವಿಧ ಬಗೆ, ಅಂದರೆ ಮಶ್ರೂಮ್ ಇರ್ಬೋದು, ಸೆಲ್ಫಿ ಸ್ಟ್ಯಾಂಡ್ ಇರ್ಬೋದು, ಮತ್ತು ಜೊತೆಗೆ ಈ ಒಂದು ಸ್ವಾನ್ನ ಮಾದರಿ, ಅದ್ರ ಜೊತೆಗೆ ಕೆನಾನ್ ಅನ್ನೋ ಮಾದರಿ, ಈ ಥರ ಮತ್ತು ಮಕ್ಕಳಿಗೆ ಆಕರ್ಷಣೆ ಮಾಡೋ ದೃಷ್ಟಿನಲ್ಲಿ ಡೊನಾಲ್ಡ್ ಡಕ್, ಆ ಥರದ್ದೆಲ್ಲ ಸ್ವಲ್ಪ ಮಾದರಿಗಳನ್ನ ಮಕ್ಕಳು, ಯುವಕರು ಮತ್ತು ಹಿರಿಯ ನಾಗರಿಕರು ಇವರ ಮೂರೂ ರೀತಿಯ ಪ್ರೇಕ್ಷಕರನ್ನ ದೃಷ್ಟಿಲಿಟ್ಕೊಂಡು ಈ ಒಂದು ಫಲಪುಷ್ಪ ಪ್ರದರ್ಶನವನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಏನು ಪಿಲಿಕುಳದವರ ಸಹಕಾರ, ನಿಸರ್ಗಧಾಮದವರ ಸಹಕಾರದೊಂದಿಗೆ ವೆಸ್ಟರ್ನ್ ಘಾಟ್ ಸ್ಪೀಸೀಸ್ ಅಂದರೆ ಪಶ್ಚಿಮ ಘಟ್ಟ ಪ್ರದೇಶದ ಸಸ್ಯ ಪ್ರಭೇದಗಳ ಒಂದು ಯಾವ್ಯಾವ ಸಸ್ಯಗಳಿದೆ ಅನ್ನೋದ್ರ ಮಾದರಿನ ಕೂಡ ನೋಡಲಿಕ್ಕೆ, ವೀಕ್ಷಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಅದೇ ಪಿಲಿಕುಳ ನಿಸರ್ಗಧಾಮದವರ ಸಹಕಾರದೊಂದಿಗೆ ಒಂದು ಔಷಧೀಯ ಮತ್ತು ಸುಗಂಧ ದ್ರವ್ಯ ಸಸ್ಯಗಳ ಒಂದು ಮಾದರಿನೂ ಕೂಡ ನೋಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗ್ತಾ ಇದೆ. ಇದರ ಜೊತೆಗೆ ಸಹಜ ದೇಶಿ ಸೀಡ್ಸ್ ಆ್ಯಂಡ್ ರೈತ ಉತ್ಪಾದಕರ ಸಂಸ್ಥೆ ವತಿ ಮೈಸೂರಿನವರ ವತಿಯಿಂದ ಕೃಷ್ಣ ಪ್ರಸಾದ್ ಅವರ ಸಹಕಾರದೊಂದಿಗೆ ನಾವು ಈ ಒಂದು ಗೆಡ್ಡೆ, ಗೆಣಸು ಮತ್ತು ದೇಸಿ ಬೀಜಗಳ ಒಂದು ಸಂಗ್ರಹಣೆ ಏನಿದೆ ಆ ಮಾದರಿಗಳನ್ನ ಕೂಡ ವೀಕ್ಷಣೆ ಮಾಡಲಿಕ್ಕೆ ಈ ವರ್ಷದ ಫಲಪುಷ್ಪ ಪ್ರದರ್ಶನದಲ್ಲಿ ವಿಶೇಷವಾದ ಒತ್ತು ಕೊಟ್ಟು ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಯೋಜನೆ ರೂಪಿಸ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಖಾಸಗಿ ನರ್ಸರಿಗಳ ಒಂದು ಪಾರ್ಟಿಸಿಪೇಷನ್ನಲ್ಲಿ ನಾವೀಗ ಒಂದು 15ರಿಂದ 20 ಜನ ಖಾಸಗಿ ನರ್ಸರಿಯವ್ರನ್ನ ಇನ್ವೈಟ್ ಮಾಡಿ ಎಲ್ಲ ಬಗೆಯ ಹಣ್ಣು, ಹೂ ಮತ್ತು ಅಲಂಕಾರಿಕ ಗಿಡಗಳು ಮತ್ತು ತರಕಾರಿ ಬೀಜಗಳು ಮತ್ತು ತರಕಾರಿ ಗಿಡಗಳು ಬಹಳ ಮುಖ್ಯವಾಗಿ ಯಾರು ಟೆರೆಸ್ ಗಾರ್ಡನ್ನಲ್ಲಿ, ಮನೆ ಕೈ ಹಿತ್ತಲಿನಲ್ಲಿ ಬೆಳೆಸಲಿಕ್ಕೆ ಬೇಕಾದಂಥವ್ರಿಗೆ ಗಿಡಗಳು ಸಿಗೋದಿಲ್ಲ. ಅದನ್ನ ಪ್ರೋಟ್ರೇನಲ್ಲಿ ಬೆಳೆಸಿ ಸುಮಾರು 1.5 ಲಕ್ಷಕ್ಕೆದಷ್ಟು ತರಕಾರಿ ಸಸಿಗಳನ್ನು ಕೂಡ ವಿತರಣೆ ರೈತರಿಗೆ ಮಾರಾಟ ಮಾಡಲಿಕ್ಕೆ ಅತ್ಯಂತ ಕಡಿಮೆ ದರದಲ್ಲಿ, ಇಲಾಖೆ ದರದಲ್ಲಿ ಒಂದು ಪ್ರತಿ ಸೀಡ್ಲಿಂಗ್ಗೆ 1 ರೂಪಾಯಿ ರೀತಿಯಲ್ಲಿ ಮಾರಾಟ ಮಾಡಲಿಕ್ಕೆ ಕೂಡ ವ್ಯವಸ್ಥೆ ಮಾಡಿಕೊಂಡಿದ್ದೀವಿ. ಇದು ಈ ವರ್ಷದ ಫಲಪುಷ್ಪ ಪ್ರದರ್ಶನದ ಪ್ರಮುಖ ಆಕರ್ಷಣೆಗಳಲ್ಲಿರುವಂಥ ಅಂಶಗಳು.
ಇದೀಗ ರಾಜ್ಯದಾದ್ಯಂತದ ಬೇರೆ ಬೇರೆ ವಿಭಾಗದ ಜನರು ಇದರಲ್ಲಿ ಭಾಗವಹಿಸ್ತಾರಾ ಹೇಗೆ?
ಹೆಚ್ಚಿನವರು ದಕ್ಷಿಣ ಕನ್ನಡ ಜಿಲ್ಲೆ ವ್ಯಾಪ್ತಿನಲ್ಲಿ ಮತ್ತು ಸುತ್ತಮುತ್ತ ಉಡುಪಿ, ಮಡಿಕೇರಿ ಮತ್ತು ಚಿಕ್ಕಮಗಳೂರಿಗೆ ಹೊಂದ್ಕೊಂಡಂಥ ಪಾರ್ಟಿಸಿಪೆಂಟ್ಸು ಇವರುಗಳು ಜಾಸ್ತಿ ಬರ್ತಾ ಇದ್ದಾರೆ. ಅದ್ರ ಜೊತೆ ಕೆಲವರು ಬೆಂಗಳೂರಿಂದ ಬರುವಂಥವರು ಇದ್ದಾರೆ. ಇದರಲ್ಲಿ ಹೆಚ್ಚಿನದಾಗಿ ತೋಟಗಾರಿಕೆ ಒಂದು ಬೃಹತ್ ಉದ್ದಿಮೆಯ ರೂಪದಲ್ಲಿ ಮುನ್ನುಗ್ತಾ ಇದೆ. ಆ ನಿಟ್ಟಿನಲ್ಲಿ ಬೆಳೆ ಉತ್ಪಾದನೆ, ಬೆಳೆ ಸಂಸ್ಕರಣೆ ಮತ್ತು ಅವುಗಳನ್ನ ಮಾರುಕಟ್ಟೆ, ಇಷ್ಟು ವಿಷಯಗಳಿಗೆ ಸಂಬಂಧಪಟ್ಟಂತೆ ಪ್ರದರ್ಶನದಲ್ಲಿ ಪ್ರದರ್ಶನ ಮಾಡಬೇಕು, ಪ್ಲಸ್ ಮಾರಾಟ. ಇದರ ಜೊತೆಗೆ ಬಹಳ ಮುಖ್ಯವಾಗಿ ಇಲಾಖೆಯಲ್ಲಿ ಈಗ ಜೇಂಕಾರ ಅಂತ ಒಂದು ಜೇನಿನ ಉತ್ಪನ್ನದ ಬ್ರ್ಯಾಂಡನ್ನು ಸೃಷ್ಟಿ ಮಾಡಿದ್ದೇವೆ. ಅದರಡಿ ಒಂದು ಎಲ್ಲ ಜೇನು ದಕ್ಷಿಣ ಕನ್ನಡ, ಮಡಿಕೇರಿ ಮತ್ತು ಚಿಕ್ಕಮಗಳೂರು ಮತ್ತು ಉತ್ತರ ಕನ್ನಡ 4 ಜಿಲ್ಲೆಗಳಲ್ಲಿ ಪ್ರಮುಖವಾಗಿ ಜೇನು ಕೃಷಿಯನ್ನು ರೈತರು ಕೈಗೊಳ್ತಾರೆ. ಭಾಳಷ್ಟು ಜನರನ್ನು ಉದ್ದಿಮೆ ರೂಪದಲ್ಲಿ ಪೋಷಿಸ್ತಾ ಇದ್ದಾರೆ. ಅವರುಗಳಿಗೆಲ್ಲ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿ ತೋಟಗಾರಿಕೆ ಇಲಾಖೆಯ ಒಂದು ನೇತೃತ್ವದಲ್ಲಿ ಜೇಂಕಾರ ಅನ್ನೋ ಒಂದು ಬ್ರ್ಯಾಂಡನ್ನು ಮಾಡಿದ್ದೀವಿ. ಅದರ ಬಗ್ಗೆ ಹೆಚ್ಚಿನ ಒಂದು ಪ್ರಚಾರ ನೀಡುವಂಥದ್ದು, ಆ ಬ್ರ್ಯಾಂಡ್ನಲ್ಲಿ ಎಲ್ಲ ನೋಂದಾಯಿಸಿಕೊಂಡು ಒಂದು ಗುಣಮಟ್ಟದ ಜೇನು ಸಂಸ್ಕರಣೆ ಮತ್ತು ಮಾರಾಟ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಮಾಡಿದ್ದೀವಿ. ಅದಕ್ಕೋಸ್ಕರ ಹೂವಿನ ಮಾದರಿನಲ್ಲೇ ಒಂದು ಆಕೃತಿನಲ್ಲಿ ಜೇನಿನ ಹುಳವನ್ನು ಸೃಷ್ಟಿ ಮಾಡಿ ಆಕರ್ಷಣೆ ಮಾಡಬೇಕು, ಜೊತೆಗೆ ಆ ಬ್ರ್ಯಾಂಡನ್ನ ಪರಿಕಲ್ಪನೆ ಜೇನು ಕೃಷಿಯಲ್ಲಿ ತೊಡಕೊಂಡವ್ರಿಗೆಲ್ಲ ತಲುಪಬೇಕು ಅನ್ನೋ ದೃಷ್ಟಿನಲ್ಲಿ ಈ ವರ್ಷ ವಿಶೇಷವಾಗಿ ಒತ್ತು ಕೊಟ್ಟು ಕಾರ್ಯಕ್ರಮಗಳನ್ನ ರೂಪಿಸಲಿಕ್ಕೆ ಯೋಜನೆ ಮಾಡಿಕೊಂಡಿದ್ದೀವಿ. ಅದೇ ರೀತಿ ಎಲ್ಲ ಸಿದ್ಧತೆಗಳು, ಅಂತಿಮ ಹಂತದ ಸಿದ್ಧತೆಗಳು ನಡೀತಾ ಇದೆ.
ಸರಿ ಪ್ರದೀಪ್ ಸರ್ ಅವರೇ, ಈಗ ಯಾರ್ಯಾರು ಭಾಗವಹಿಸ್ಬೋದು ಈ ಕಾರ್ಯಕ್ರಮದಲ್ಲಿ ಮತ್ತು ಸಮಯ ಮತ್ತು ಯಾವ್ಯಾವ ದಿವಸಗಳಲ್ಲಿ ಭಾಗವಹಿಸ್ಬೋದು ಸರ್?
ಫಲಪುಷ್ಪ ಪ್ರದರ್ಶನ ಈಗಾಗಲೇ ನಮ್ಮ ಸಾಹೇಬರು ಹೇಳಿದಾಗೆ 23ಕ್ಕೆ 11 ಗಂಟೆಗೆ ಉದ್ಘಾಟನೆ ಆಗುತ್ತೆ. ಉದ್ಘಾಟನೆ ಆದ ನಂತರ ಎಲ್ಲ ಸಾರ್ವಜನಿಕರು, ಮಕ್ಕಳು ಮತ್ತು ಎಲ್ಲರಿಗೂ ಭಾಗವಹಿಸಲು ಅವಕಾಶ ಇದೆ. ಶಾಲಾ ಮಕ್ಕಳು ಅವರು ಸಮವಸ್ತ್ರದಲ್ಲಿ ಶಾಲೆಯ ಶಿಕ್ಷಕರೊಂದಿಗೆ ಬಂದಾಗ ಉಚಿತವಾಗಿ ಪ್ರವೇಶಕ್ಕೆ ಅವಕಾಶ ನೀಡಲಾಗಿರುತ್ತದೆ. ಮತ್ತು ಬೇರೆ ಎಲ್ಲ ಸಾರ್ವಜನಿಕರಿಗೆ ಒಂದು ಮಿನಿಮಮ್ 30 ರುಪೀಸ್ ಅಡಲ್ಟ್ಸ್ ಮತ್ತು ಸಣ್ಣ ಮಕ್ಕಳಿಗೆ 20 ರೂಪಾಯಿ ಟಿಕೆಟ್ ವಿತರಣೆ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಅಂದಾಜು ಒಂದು 15,000 ರಿಂದ 20,000ದಷ್ಟು ಜನ ಪ್ರತಿ ದಿವಸ ಬರುವ ಅಂದಾಜು ಮಾಡಲಾಗಿದೆ. ಒಟ್ಟಾರೆ ಒಂದು 70,000 80,000ರಷ್ಟು ಜನ ವೀಕ್ಷಣೆ ಮಾಡ್ಬೋದು ಅಂತೇಳಿ ಈಗಾಗಲೇ ನಾವೊಂದು ಅಂದಾಜನ್ನು ಮಾಡಲಾಗಿರುತ್ತದೆ.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಶುರು?
ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ಇದು ಇರುತ್ತದೆ.
ಸರ್, ಇದರಲ್ಲಿ ಏನಾದರೂ ಪ್ರಾತ್ಯಕ್ಷಿಕೆಗಳು ಇಂಥದ್ದನ್ನೇನಾದರೂ ಮಾಡುವಂಥ ಯೋಜನೆಗಳಿದ್ದಾವೆ ಸರ್?
ಇದು ಎಲ್ಲ ಹೆಚ್ಚು ಕಡಿಮೆ ಏನೀಗ ನಾವು ರೂಪಿಸ್ಕೊಂಡಿದ್ದೀವಿ ಲೈವ್ ಡೆಮಾನ್ಸ್ಟ್ರೇಷನ್ಸ್ ಅಂತಾನೆ ಇದೆಲ್ಲ. ಅಂದರೆ ಈಗಾಗಲೇ ಯಾವುದೂ ಅದೇನು ಸುಮ್ಮನೆ ಹೋಗುವಂಥದ್ದೇನಿಲ್ಲ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಪೂರ್ವ ಸಿದ್ಧತೆ ಬಗ್ಗೆ ನಾನು ಹೇಳಬೇಕಾಗುತ್ತೆ ಈ ಸಮಯದಲ್ಲಿ. ಕಳೆದ 4 ತಿಂಗಳಿಂದ ನಮ್ಮ ಸಹೋದ್ಯೋಗಿಗಳು ಮತ್ತು ಅವರ ತಂಡ ಅವಿರತವಾಗಿ ಇದರಲ್ಲಿ ತೊಡಗಿಸ್ಕೊಂಡಿದೆ. ಸುಮಾರು 30ಕ್ಕೂ ಹೆಚ್ಚು ಬಗೆಯ ಲೈವ್ ಇದೇ ಮಂಗಳೂರಿನ ಪರಿಸರದಲ್ಲಿ ಬೆಳೆಸಿರುವಂಥ ಹೂಗಳು ಇವತ್ತು ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಲ್ಲೇ ಬೆಳೆಸಿರೋದು, ನಾವು ಪಾಟ್ ಮಿಕ್ಸ್ಚರ್ ಇಲ್ಲೇ ರೆಡಿ ಮಾಡಿ ಪಾಟ್ಗಳಲ್ಲಿ ಅದನ್ನ ಬೆಳೆಸಿ ನೀರು ಹಾಕಿ ಗೊಬ್ಬರ ಹಾಕಿ. ಫ್ಲವರ್ ಶೋನಲ್ಲಿ ವಿಶೇಷ ಏನಂತಂದರೆ ವಿವಿಧ ಜಾತಿಯ 30ಕ್ಕೂ ಹೆಚ್ಚು ವಿವಿಧ ಜಾತಿ ಏನು ಹೂವುಗಳು ಬೆಳೆದಿದೆ, ಆ ಹೂಗಳು ಒಂದೊಂದು ಒಂದೊಂದು ರೀತಿಯಲ್ಲಿ ಅಂದರೆ ಫ್ಲವರಿಂಗ್ ಬರುವಂಥ ಇರುತ್ತೆ. ಒಂದು 45 ದಿನಕ್ಕೆ ಬರುತ್ತೆ, ಒಂದು 60 ದಿನಕ್ಕೆ ಬರುತ್ತೆ, ಒಂದು 75 ದಿನಕ್ಕೆ ಬರುತ್ತೆ, ಒಂದು 90 ದಿನಕ್ಕೆ ಬರುತ್ತೆ. ನಾವು ಬೇರೆ ಬೇರೆ ಡೇಟ್ಸಲ್ಲಿ ಅದನ್ನ ಪ್ಲ್ಯಾಂಟಿಂಗ್ ಮಾಡಿಕೊಂಡು ಈ ದಿನಕ್ಕೆ ಅಂದರೆ ಈ ಗಣರಾಜ್ಯೋತ್ಸವದ ಅಂಗವಾಗಿ ನಾವೇನು ಈ ಒಂದು ಫಲಪುಷ್ಪ ಪ್ರದರ್ಶನ ಕಾರ್ಯಕ್ರಮ 4 ದಿನಗಳ ಕಾಲ ನಡೆಸ್ತಾ ಇದ್ದೀವಿ.
ಆ 4 ದಿನಗಳ ಕಾರ್ಯಕ್ರಮಕ್ಕೆ ಹೊಂದಿಕೊಳ್ಳೋ ರೀತಿಯಲ್ಲಿ ಆ ದಿನಕ್ಕೆ ಎಲ್ಲ ಫ್ಲವರ್ಸು ನೋಡುಗರಿಗೆ ಸಿಗೋ ರೀತಿಯಲ್ಲಿ ಕಲ್ಪನೆ ಮಾಡಿ ಅದನ್ನು ಎಕ್ಸಿಕ್ಯೂಟ್ ಮಾಡಿರುವಂಥದ್ದು ಇದು ಲೈವ್ ಡೆಮಾನ್ಸ್ಟ್ರೇಷನ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಗಿದ್ರೆ ಇದರ ತಯಾರಿ ಸುಮಾರು 4 ತಿಂಗಳಿಂದಲೇ ನಡೀತಾ ಇದೆ. ಪ್ರತಿ ವರ್ಷವೂ ಕೂಡ ಗಣರಾಜ್ಯೋತ್ಸವ ಸಂದರ್ಭದಲ್ಲೇ ಇದು ಪ್ರಾರಂಭ ಆಗ್ತಾ ಇತ್ತು.
ಹೌದು.
ಈಗ ಸ್ವಲ್ಪ ಮೊದಲೇ ಪ್ರಾರಂಭ ಮಾಡಿದ್ದು.
ಇಲ್ಲ, ಗಣರಾಜ್ಯೋತ್ಸವದ ದಿನ ಉದ್ಘಾಟನೆ ಆಗ್ತಾ ಇತ್ತು.
ಹೌದು.
ನಾವು ಏನಂದರೆ ರಜಾ ದಿನಗಳು ನಮಗೆ ಸಾರ್ವಜನಿಕರಿಗೆ ಬಹಳ ಮುಖ್ಯ ಆಗಿರುತ್ತೆ. ಅವರು ಸ್ವಲ್ಪ ಎಲ್ಲ ಫ್ರೀ ಇರ್ತಾರೆ ಆ ಟೈಮ್ನಲ್ಲಿ, ಅದನ್ನು ಸದ್ಬಳಕೆ ಮಾಡ್ಕೊಳ್ಬೇಕು. ಸಾರ್ವಜನಿಕರಿಗೆ ಇದು ಹೆಚ್ಚಿನ ರೀತಿಯಲ್ಲಿ ತಲುಪಬೇಕು ಅನ್ನೋ ದೃಷ್ಟಿನಲ್ಲಿ 2-3 ದಿನ ಮುಂಚಿತವಾಗಿ ಇದನ್ನು ಉದ್ಘಾಟನೆ ಮಗೊಳ್ತಾ ಇದೆ. 4 ದಿನಗಳ ಕಾಲ ಕಾರ್ಯಕ್ರಮ ಇರೋದ್ರಿಂದ ಗಣರಾಜ್ಯೋತ್ಸವದ ದಿನ ರಾತ್ರಿ 9 ಗಂಟೆಗೆ ಇದು ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಅಂದರೆ 23ಕ್ಕೆ ಪ್ರಾರಂಭ ಆಗಿ 26ನೇ ತಾರೀಕು ಗಣರಾಜ್ಯೋತ್ಸವದ ದಿನ ಇದು ಮುಕ್ತಾಯಗೊಳ್ಳೋ ರೀತಿಯಲ್ಲಿ ಯೋಜನೆ ರೂಪಿಸಿಕೊಂಡು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ.
ಈಗ ಇದರ ಬಗ್ಗೆ ಏನಾದರೂ ಕೂಡ ಸಾರ್ವಜನಿಕರಿಗೆ ಹೆಚ್ಚಿನ ಮಾಹಿತಿಯನ್ನು ತಾವು ಈ ವಿಷಯದಲ್ಲಿ ಏನು ಕೊಡಬೇಕು ಅಂತಿದ್ದೀರಿ ಮತ್ತು ಯಾವ ರೀತಿಯಲ್ಲಿ ಅವರ ಒಂದು ಸಹಕಾರವನ್ನು ಅಪೇಕ್ಷಿಸ್ತೀರಿ?
ನಾವು ಸಾರ್ವಜನಿಕರಿಗೆ ಮನವಿ ಏನಂತಂದರೆ, ಇದೊಂದು ಅತ್ಯುತ್ತಮವಾದಂಥ ಅವಕಾಶ. ವಿವಿಧ ವರ್ಣದ ಹೂಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟ ಕೃಷಿಗೆ ಸಂಬಂಧಪಟ್ಟಂಥ ಹೂವಿನ ಕೃಷಿಗೆ ಸಂಬಂಧಪಟ್ಟಂಥ ಮಾಹಿತಿ ಜೊತೆಗೆ ಈ ಒಂದು ಎಲ್ಲ ಖಾಸಗಿ ನರ್ಸರಿಗಳು ಕೂಡ ಸಹಭಾಗಿತ್ವದಲ್ಲಿ ಬರ್ತಾ ಈ ಒಂದು ಒಂದೇ ಅಂಬ್ರದಲ್ಲಿ ಬರ್ತಾ ಇರೋದ್ರಿಂದ ಬೇರೆ ಬೇರೆ ಎಲ್ಲ ಜಾತಿಯ ಅಲಂಕಾರಿಕ ಹಣ್ಣು, ಹೂವು ಮತ್ತು ತರಕಾರಿಯ ಗಿಡ ಬೀಜ ಎಲ್ಲ ಇಲ್ಲಿ ಲಭ್ಯ ಆಗ್ತಾ ಇರೋದ್ರಿಂದ ಈ ಒಂದು ಸ್ಥಳೀಯರಿಗೆ ಅಂದರೆ ನಗರ ಪ್ರದೇಶದ ವ್ಯಾಪ್ತಿಯ ಜನರಿಗೆ ಇದೊಂದು ಉತ್ತಮವಾದಂಥ ಸದಾವಕಾಶ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಜಿಲ್ಲೆಯ ರೈತ ಬಾಂಧವರಿಗೂ ಕೂಡ ಇದೊಂದು ಉತ್ತಮ ವೇದಿಕೆಯಾಗುತ್ತೆ. ಈ ಒಂದು 4 ದಿನಗಳ ಕಾಲದ ಈ ಕಾರ್ಯಕ್ರಮವನ್ನು ತಪ್ಪದೆ ವೀಕ್ಷಣೆ ಮಾಡಬೇಕು ಅಂತ ನಾನು ತೋಟಗಾರಿಕೆ ಇಲಾಖೆಯ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ವಿನಂತಿ ಮಾಡಿಕೊಳ್ತೇನೆ.
ಒಳ್ಳೆಯದು ಸರ್. ಮುಖ್ಯವಾಗಿ ನಾಳ್ದು ಏನು ಫಲಪುಷ್ಪ ಪ್ರದರ್ಶನ ಕದ್ರಿ ಪಾರ್ಕ್ನಲ್ಲಿ ನಡೀತಾ ಇದೆ, ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಮತ್ತು ಯುವಕರು, ಮಕ್ಕಳು ಭಾಗವಹಿಸಲಿ, ಈ ಫಲಪುಷ್ಪ ಪ್ರದರ್ಶನ ಯಶಸ್ವಿಯಾಗಲಿ ಅನ್ನುವಂಥ ಆಶಯದೊಂದಿಗೆ ಇಲ್ಲಿಯವರೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಮತ್ತು ಮಾಹಿತಿಯನ್ನು ನೀಡಿದ್ದಕ್ಕೆ ಡಾಕ್ಟರ್ ಮಂಜುನಾಥ್ ಸರ್ ಹಾಗೂ ಪ್ರಮೋದ್ ಸರ್ ಅವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು ಸರ್.
Thank you.
ನಮಸ್ಕಾರ.
Thank you sir.
ನಮಸ್ಕಾರ.